ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಹಸಿರು ಸೇನಾನಿ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಎಂಬತ್ತೊಂಬತ್ತನೇ ಜನ್ಮ ದಿನಾಚರಣೆ ಅಂಗವಾಗಿ ನಂಜನಗೂಡು ತಾಲೂಕಿನ ಕವಲಂದೆ ಹೋಬಳಿ ಮಟ್ಟದ ರೈತರ ಜನಜಾಗೃತಿ ಸಭೆಯನ್ನು ಮಲ್ಲಹಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿತ್ತು ಈ ಕಾರ್ಯಕ್ರಮವನ್ನು ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು ನಂತರ ಪ್ರಾಸ್ತಾವಿಕವಾಗಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ವಿದ್ಯಾಸಾಗರ್ ಮಾತನಾಡಿ ರೈತರು ಸಾಲಕ್ಕೆ ಹೆದರಿ ಆತ್ಮಹತ್ಯೆ ಮಾಡಿಕೊಳ್ಳುವುದು ಬೇಡ ರೈತ ಸಂಘ ನಿಮ್ಮೊಟ್ಟಿಗೆ ಇದೆ ಹೆದರಬೇಡಿ ಎಂಬ ಧೈರ್ಯ ತುಂಬುವ ಮಾತುಗಳನ್ನಾಡಿ ಯಾವುದೇ ಬ್ಯಾಂಕ್ ಮೈಕ್ರೋಫೈನಾನ್ಸ್ ಅಥವಾ ಖಾಸಗಿ ವ್ಯಕ್ತಿಗಳಿಂದ ಹೆಚ್ಚಿನ ಬಡ್ಡಿಗೆ ಸಿಲುಕಿ ಕಿರುಕುಳ ನೀಡಿದರೆ ನಮ್ಮ ಗಮನಕ್ಕೆ ತನ್ನಿ ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡಿಕೊಳ್ಳಬೇಡಿ ಎಂದು ಕಿವಿಮಾತು ಹೇಳುವ ಮೂಲಕ ರೈತರ ಹೋರಾಟದ ಬಗ್ಗೆ ವಿವರಿಸಿದರು ಇದನ್ನ ಈ ಮಲ್ಲಳ್ಳಿ ಗ್ರಾಮದಿಂದ ಇಡೀ ರಾಜ್ಯಕ್ಕೆ ನಮ್ಮ ಮಾಧ್ಯಮದ ಮುಖಾಂತರ ಕೊಡ್ತಾ ಇರೋ ಸ್ಪಷ್ಟ ಸಂದೇಶ ಇದು ಇದನ್ನ ನಮ್ಮ ಮಾಧ್ಯಮದ ಗೆಳೆಯರು ನೀವು ನಿಮ್ಮ ಪತ್ರಿಕೆಯಲ್ಲಿ ಬರೆಯೋದ್ರಿಂದ ನೂರಾರು ಗ್ರಾಮೀಣ ಜೀವಗಳನ್ನ ಇದ್ದಿದೆ ಯಾವುದೇ ಮೈಕ್ರೋ ಫೈನಾನ್ಸ್ ಸಮಸ್ಯೆಗಳಿದ್ರೆ ಮತ್ತೆ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಹೆಚ್ಚಿಗೆ ಬಡ್ಡಿ ವಸೂಲಿ ಮಾಡ್ತಾ ಇರೋರು ಇದ್ರೆ ಮತ್ತೆ ತರಕಾರಿ ವ್ಯಾಪಾರ ಮಹಿಳೆಯರಿಗೆ ಬೆಳಿಗ್ಗೆ ಒಂಬೈನೂರು ಕೊಟ್ಬಿಟ್ಟು ರಾತ್ರಿ ಸಾವಿರ ರೂಪಾಯಿ ವಸೂಲಿ ಮಾಡ್ತಿದ್ರೆ ದಯವಿಟ್ಟು ನಿಮ್ ಜೊತೆ ನಾವಿದ್ದೀವಿ ಯಾವುದೇ ಕಾರಣಕ್ಕೂ ಇಂಥ ಕಿರುಕುಳಿಗೆ ಯಾವುದೇ ಜೀವಗಳು ಬಲಿಯಾಗಬೇಕಾಗಿಲ್ಲ ಮತ್ತೆ ನಮ್ಮ ನನ್ನೇ ಸನ್ಮಾನ್ಯ ದುರ್ ದರ್ಶನ್ ಧ್ರುವ ಅವರ ಎದುರುಗಡೆ ಒಂದು ಪ್ರತಿಭಟನೆ ಆಯಿತು ನಮ್ಮ ಏನು ಮಲ್ಕುಂಡಿ ಮತ್ತೆ ಇನ್ನೊಂದು ಉರ ಭಾಗದಲ್ಲಿ ಭಾಗದಲ್ಲಿ ಎರಡು ಆತ್ಮಹತ್ಯೆಗಳಾಗಿದ್ದವು ಆತ್ಮಹತ್ಯೆ ಮಾಡ್ಕಂಡಂತ ರೈತ ಕುಟುಂಬಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರ ಜೊತೆ ಶಾಸಕರು ಮಾತನಾಡಿ ಐದು ಲಕ್ಷ ರೂಪಾಯಿನ ಸ್ಥಳದಲ್ಲಿ ಪರಿಹಾರ ಘೋಷಣೆ ಮಾಡಿದ್ರು ಆ ಹೋರಾಟ ಕೂಡ ಇಲ್ಲಿ ನನ್ನಗೂ ನೆಲದಿಂದನೇ ಆಯಿತು ಅನ್ನೋದನ್ನು ಕೂಡ ದಯವಿಟ್ಟು ಮಾಧ್ಯಮದವ್ರು ಬರೀಬೇಕು ಅಂತ ಹೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ ಮತ್ತೆ ಇಂಥ ವಿಚಾರಗಳನ್ನ ಇಂಥ ವಿಚಾರಗಳಲ್ಲಿ ಸಾಕಷ್ಟು ನಂಜಂಗೂರ್ ಮದ್ಲಾಗಿದೆ ಭೂ ಸುಧಾರಣೆ ಕಾಯ್ದೆ ಜಾರಿಗೆ ತಂದಾಗ ಅದರ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿದ್ದು ನಂಜಂಗೂರ್ನೆ ಇಡೀ ದೇಶಕ್ಕೆ ಅದು ಮಾದರಿಯಾಯಿತು ಮತ್ತೆ ನಮ್ಮ ಕಳ್ಳಿಪುರ ಮಾಧಸ್ವಾಮಿ ಮಾತಾಡಿದ್ರು ಕಂಡಾಗ ನರಸೀಪುರ ತಾಲೂಕಿನಲ್ಲಿ ನಮ್ಮದೇ ಸಂಘಟನೆ ಪ್ರತಿಭಟನೆ ಮಾಡಿದ ಅಲ್ಲೂ ಕೂಡ ಹದಿನೈದು ಲಕ್ಷಕ್ಕೆ ಪ್ರಾಣ ಹಾನಿಗೆ ಪರಿಹಾರ ಘೋಷಣೆ ಆಯಿತು ಇಂಥ ಏಳು ಅಂಟವನ್ನು ನಾವು ಹಳ್ಳಿಯ ಬದುಕಿನ ರೈತರು ಮಾತ್ರ ರೂಪಿಸೋಕೆ ಸಾಧ್ಯ ಯಾಕಂದರೆ ಕಷ್ಟ ಗೊತ್ತಿರೋದು ನಮಗೆ ಅನ್ನ ಬೆಳೆಯೋದು ಗೊತ್ತಿರೋದು ನಮಗೆ ಹಂಗಾಗಿ ಇಂಥ ವಿಚಾರಗಳಲ್ಲಿ ಇವತ್ತು ಗಂಟಾಘೋಷವಾಗಿರ್ತೀವಿ ನಮ್ಮ ಕೂಡ ಯಾರ ಇದ್ರೆ

ಹೋರಾಟಗಾರರಾಗಿದ್ದವರು ಸ್ವಾಮಿಯವರು ಹಾಗಾಗಿ ಇಂದು ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ರೈತರು ಸ್ವಯಂ ಪ್ರೇರಣೆಯಿಂದ ಅವರ ಜನ್ಮ ದಿನಾಚರಣೆಯನ್ನು ರೈತೋತ್ಸವ ದಿನವೆಂದು ಆಚರಣೆ ಮಾಡುತ್ತಿದ್ದಾರೆ ಎಂದರು ರೈತರ ಹಕ್ಕು ಮತ್ತು ಸಮಸ್ಯೆಗಳಿಗೆ ರೈತ ಸಂಘಟನೆ ಒಂದೇ ಪರಿಹಾರ ಅದಕ್ಕಾಗಿ ರೈತರು ಒಗ್ಗಟ್ಟಾಗಿ ರೈತ ಸಂಘಟನೆಗೆ ಬನ್ನಿ ಎಂದು ಕರೆ ನೀಡಿದರು ಅಂತ ಆಚರಣೆ ಮಾಡಲಾಗ್ತಾ ಇದೆ ಇದು ಯಾವುದೇ ಸರ್ಕಾರ ಅನೌನ್ಸ್ ಮಾಡಿರುವಂತಹ ದಿನ ಅಲ್ಲ ಸ್ವಯಂ ಪ್ರೇರಣೆಯಿಂದ ರೈತ ಚಳುವಳಿ ಆಮೇಲೆ ಪ್ರೊಫೆಸರ್ ಅವರ ಹೋರಾಟದ ಬದುಕಿನಲ್ಲಿ ಪ್ರೊಫೆಸರ್ ಅವರ ಹೋರಾಟದಿಂದ ಫಲವನ್ನ ಪಡೆದಂತಹ ರೈತ ಸಮುದಾಯ ಸ್ವಯಂ ಪ್ರೇರಣೆಯಿಂದ ಆಚರಣೆ ಮಾಡ್ತಿರುವಂಥದ್ದು ಏನು ಅವರ ಕೊಡುಗೆ ನಿಮಗೆ ಗೊತ್ತಾ ಸಾಲ ರೈತರ ಸಾಲ ಮನ್ನಾ ಮೊದಲು ಧ್ವನಿ ಎತ್ತಿದ್ದು ಇಡೀ ಭಾರತದಲ್ಲಿ ಪ್ರಸನ್ನ ಜೊಡಸ್ವಾಮಿ ಸ್ವಾಮಿ ಗ್ರಾಮಗಳಿಗೆ ಉಚಿತ ವಿದ್ಯುತ್ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಕೊಡಿಸಿದ್ದು ಪ್ರಸನ್ನ ಸ್ವಾಮಿ ತೊಂಬತ್ತರ ದಶಕದಲ್ಲಿ ರೆಕವರಿ ಆಧಾರದ ಮೇಲೆ ಕಪ್ಪಿಗೆ ಸಾವಿರ ರೂಪಾಯಿಗಿಂತ ಹೆಚ್ಚು ಒಂದು ಟನ್ ಗೆ ಬೆಲೆ ಕೊಡಿಸಿದ್ದು ಪ್ರೊಫೆಸರ್ ನಂಜುನ್ ಸ್ವಾಮಿ ಸೊ ಪ್ರೊಫೆಸರ್ ಸ್ವಾಮಿ ಅವರ ಕೊಡುಗೆ ಇನ್ನೂ ಅನೇಕ ಇದೆ ಈ ಕಾರಣಕ್ಕೆ ಪ್ರೊಫೆಸರ್ ನಂಜುನ್ ಸ್ವಾಮಿ ಅವ್ರನ್ನ ಕರ್ನಾಟಕ ನೆನ್ಕೊಳ್ಳಕ್ಕೆ ಇತಿಹಾಸದಲ್ಲಿ ಈ ರೀತಿ ಹೋರಾಟಗಳನ್ನು ಮಾಡಲಿಕ್ಕೆ ಏನು ಪ್ರೇರಣೆ ಅನ್ನುವುದು ಬಹುಶಃ ಅವರ ದೇಹದಲ್ಲಿ ಹರಿತಿದ್ದಂಥ ರಕ್ತದಲ್ಲಿ ಇದ್ದಂತಹ ಮೌಲ್ಯಗಳು ಆ ಮೌಲ್ಯಗಳಿಂದ ಬಂದು ಬಸವ ಚಳುವಳಿಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದಂತಹ ಮನೆತನ ಹನ್ನೆರಡನೇ ಶತಮಾನದಲ್ಲಿ ಆ ಕಾರಣಕ್ಕೆ ಅವರ ನಂತರದ ತಲೆಮಾರುಗಳಲ್ಲಿ ಸಮಸಮಾಜ ಸಾಮಾಜಿಕ ನ್ಯಾಯ ರಕ್ತಗತವಾಗಿ ಹರಿದು ಬಂತು ಜಾತ್ಯತೀತ ಮನಸ್ಥಿತಿ ಮೇಲು ಕೀಳು ಇಲ್ಲ ಅನ್ನೋದು ಆಮೇಲೆ ಶೋಷಣೆಯ ವಿರುದ್ಧ ಸೆಟೆದು ನಿಲ್ಲುವಂತಹ ಗುಣ ರಕ್ತಗತವಾಗಿ ಹರಿದು ಬಂತು ಇದೇ ಸಂದರ್ಭದಲ್ಲಿ ಗ್ರಾಮದ ಹಲವಾರು ಮುಖಂಡರು ರೈತ ಸಂಘಟನೆ ಸೇರ್ಪಡೆಗೊಂಡರು ಸೇರ್ಪಡೆಗೊಂಡ ಮುಖಂಡರನ್ನು ವೇದಿಕೆ ಮೇಲಿನ ಗಣ್ಯರು ಹಸಿರು ಶಾಲು ಹೊದಿಸುವ ಮೂಲಕ ಆತ್ಮೀಯವಾಗಿ ಬರಮಾಡಿಕೊಂಡರು ಕಾರ್ಯಕ್ರಮದಲ್ಲಿ ಸಾಹಿತಿ ಕಾಳೇಗೌಡ ನಾಗವಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಿಮ್ಮಾ ಉರಗು ತಾಲೂಕು ಅಧ್ಯಕ್ಷ ಸತೀಶ್ರಾವ್ ಮುಖಂಡರುಗಳಾದ ಬಂಗರಸ್ವಾಮಿ ಕಳೀಪುರ ಮಹದೇವಸ್ವಾಮಿ ಶ್ವೇತಾ ಶಿವಣ್ಣ ಕೆಂಪಣ್ಣ ರವಿ ತಿಮ್ಮಣ್ಣ ಮಾದನಾಯಕ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು